ಹಲೋ ಗೆಳೆಯರೆಲ್ಲರಿಗೂ ನಮಸ್ಕಾರ, Mode On ಚಾನಲ್ಗೆ ಸುಸ್ವಾಗತ. ಬಿ byrappa ಅನ್ಸನ್ಸ್ ಆಬ್ವಿಯಸ್ಲಿ ಎಲ್ಲರಿಗೂ ಗೊತ್ತು, ಚಿಕ್ಕಪೇಟೆ ಮೇನ್ ರೋಡಲ್ಲಿ ಸೂಪರ್ ಆಗಿರುವಂತಹ ಕಂಚಿ ಕೋ ಶುಭಲಕ್ಷ್ಮಿ ಸಿಲ್ಕ್ಸ್ ರವರ ಸ್ಟೋರ್ಗೆ ವಿಸಿಟ್ ಮಾಡ್ತಾ ಇದೀವಿ. ಚಿಕ್ಕಪೇಟೆ ಮೈನ್ ರೋಡಲ್ಲಿ ಬಿ byrappa ಅನ್ಸನ್ಸ್ಗಿಂತ ಒಂಚೂರು ಮುಂದೆ ಬಂದ್ರಿ ಅಂದರೆ ಪಿ we are silk ಇರುತ್ತೆ. ಇದ್ರ ಎಕ್ಸಾಕ್ಟ್ ಆಪೋಸಿಟಲ್ಲಿ ನಿಮಗೆ ಸಿಗುವಂಥದ್ದೇ ಬಂದ್ಬಿಟ್ಟು Rajatha Complex ಅಂತ. ಸೊ ಈ ಬಿಲ್ಡಿಂಗಲ್ಲಿ ನಿಮಗೆ first floor and ground floor ಎರಡೂ ಎರಡೂ ಸ್ಟೋರು, ಲೈಕ್ ಎರಡೂ ಫ್ಲೋರ್ನಲ್ಲೂ ನಿಮಗೆ ಈ ಸ್ಟೋರ್ ಲೊಕೇಟ್ ಆಗಿರುತ್ತೆ. ಸೊ ನಿಮಗೆ ಏನಾದರೂ ಇನ್ನೂರೈವತ್ತು ರೂಪಾಯಿಂದ ಅರವತ್ತು ಸಾವಿರ ರೂಪಾಯಿ ತನಕ ಡಿಫ್ರೆಂಟ್ ಡಿಫ್ರೆಂಟ್ ಟೈಪ್ಸ್ ಆಫ್ ಸ್ಯಾರೀಸ್ಗಳೆಲ್ಲ ಬೇಕು ಅಂದರೆ ಖಂಡಿತ ನೀವು ಇಲ್ಲಿ ಬಂದು ಪರ್ಚೇಸ್ ಮಾಡ್ಕೋಬೋದು. ಸೂಪರ್ ಅಮೇಝಿಂಗ್ ಕಲೆಕ್ಷನ್ಸ್ ಇಲ್ಲಿ ನಿಮಗೆ ಅವೈಲೇಬಲ್ ಇದೆ, ತುಂಬ ಚೆನ್ನಾಗಿದೆ ರೀ. ಸೊ ನಿಮಗೆ ಡೈಲಿ ವೇರ್ ಸೀರೆಯಿಂದ ಹಿಡಿದು ಫ್ಯಾನ್ಸಿ ಸೀರೆಯಿಂದ ಹಿಡಿದು ಇವಾಗ ಟ್ರೆಂಡಲ್ಲಿರುವಂತಹ ಮೈಸೂರು ಸಿಲ್ಕ್ ಸ್ಯಾರೀಸ್ಗಳಿಂದ ಹಿಡಿದು ಎಲ್ಲ ಥರದ ಸೀರೆಗಳು, ಎಸ್ಪೆಷಲಿ ಟಿಶ್ಯೂ ಸಿಲ್ಕ್ ಸ್ಯಾರೀಸ್ಗಳೆಲ್ಲ ಒಂದು ಕಂಪ್ಲೀಟ್ ಸೆಕ್ಷನ್ನೇ ಇಟ್ಟಿದ್ದಾರೆ. ಅಷ್ಟೊಂದು ಸೂಪರ್ ಆಗಿದೆ ವೆರೈಟಿ, ಅಪ್ಡೇಟ್ ಆಗಿದ್ದಾರೆ. ಇವಾಗ ಯಾವ್ದು ಹೊಸ ಡಿಸೈನ್ಸ್ ಇದೆ ಎಲ್ಲಾನು ಶುಭಲಕ್ಷ್ಮಿ ಸಿಲ್ಕ್ಸಲ್ಲಿ ಅವೈಲೇಬಲ್ ಇರುತ್ತೆ. ಯಾರು ಬೇಕಾದರೂ ಬಂದು ಧಾರಾಳವಾಗಿ ಪರ್ಚೇಸ್ ಮಾಡ್ಕೋಬೋದು. ಅಷ್ಟು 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 ಒಳ್ಳೆ ಕಲೆಕ್ಷನ್ಸ್. ಆ್ಯಂಡ್ ಇವತ್ತು ನಾನು ನಿಮಗೆ ತೋರಿಸ್ತಾ ಇರೋದು ಪರ್ಸ್ನಲ್ಲಿ ನನ್ನ ಫೇವ್ರೇಟು ಏನಪ್ಪ ಅಂದರೆ ಬಡ್ಜೆಟ್ ಫ್ರೆಂಡ್ಲಿ ಗ್ರ್ಯಾಂಡ್ ಸೀರೆಗಳು. ಸೊ ಯೂಶಲಿ ನಿಮಗೆ ಇಪ್ಪತ್ತು ಸಾವಿರ ಮೂವತ್ತು ಸಾವಿರ ರೂಪಾಯಿ ಬರೋದನ್ನು ಇಮಿಟೇಟ್ ಮಾಡಿ ನಮಗೆ ಒಂದು ಏನು ಹೇಳೋದು ಮೂರು ಸಾವಿರ ರೂಪಾಯಿಂದ ಆರು ಸಾವಿರ ರೂಪಾಯಿ ಒಳಗಡೆ ತೋರಿಸ್ತಾ ಇರುವಂಥ ವೆರೈಟಿ ಇದೇ ಬಂದ್ಬಿಟ್ಟು ಕಂಚಿಕೋ ಕೀರ್ತಿ ಶುಭಲಕ್ಷ್ಮಿ ಸಿಲ್ಕ್ಸ್ ರವರ ಸ್ಟೋರ್ ಆಗಿರುತ್ತೆ. ಸೂಪರ್ ಆಗಿದೆ ವೆರೈಟಿ. ಯಾರಿಗಾದ್ರೂ ಬೇಕು ಅಂದರೆ ನೀವು ಕೂಡ ಸ್ಟೋರ್ ವಿಸಿಟ್ ಮಾಡಿ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಅಸಮ್ ಕಲೆಕ್ಷನ್ಸ್ ನನಗೆ ತುಂಬ ಇಷ್ಟ ಆಯಿತು. ನೀವು ಕೂಡ ವಿಡಿಯೋ ನೋಡಿ.
ನಮಸ್ತೆ ನಮಸ್ತೆ ಮೇಡಮ್.
ಹೇಗಿದ್ದೀರಾ ಸರ್?
ಮೇಡಮ್ ಚೆನ್ನಾಗಿದೆ ಮೇಡಮ್, ನೀವು ಹೇಗಿದ್ದೀರಾ ಮೇಡಮ್?
ಚೆನ್ನಾಗಿದ್ದೀನಿ ಸರ್, ಬಿಸಿ ಬಿಸಿಯಾಗಿ ಹೋಗ್ತಾ ಇದೆ.
ಮೇಡಮ್ ಬನ್ನಿ. ಎಸ್ ಮೇಡಮ್, ಚೆನ್ನಾಗಿ ಹೋಗ್ತಾ ಇದೆ. ನಮ್ಮ ವೀಕ್ಷಕರ ಆಶೀರ್ವಾದನೂ ಕೂಡ ಆಗಿದೆ.
ಹಾಂ, ಎಸ್,
ನಮ್ಮ ಕರ್ನಾಟಕ ಜನತೆಯ ಆಶೀರ್ವಾದ ಇದ್ದರೆ ಏನು ಬೇಕಾದ್ರೂ ಗೆಲ್ಬೋದು.
ಹ್ಞೂ ಖಂಡಿತ
ಉದಾಹರಣೆ ನಮ್ಮ ಗಿಲ್ಲಿ ನಟ ಎಲ್ಲಿಗೆ ತೊಗೊಂಡೋಗಿ ನಿಲ್ಲಿಸ್ಬಿಟ್ರಿ ನೋಡಿ ಮೇಡಮ್, ಟಾಪ್.
ಖಂಡಿತ ನಿಜ ಸೂಪರ್ ಅದು, ಅನ್ಎಕ್ಸ್ಪೆಕ್ಟೆಡ್ ಅಲ್ಲ, but very happy sir ಅವ್ರು ಗೆದ್ದಿದ್ದಕ್ಕೆ.
ನಮ್ಮ ಕರ್ನಾಟಕ ಜನತೆ ಸಪೋರ್ಟ್ ಮಾಡಿದ್ರೆ super super ಬಿಡ್ತು. ನಮಗೆ ತುಂಬ ಖುಷಿ ಆಯಿತು. ಯಾಕಂತಂದರೆ ನಮ್ಮ ಕರ್ನಾಟಕ ಜನತೆ ಸಪೋರ್ಟೇ ಹಂಗೆ. ಅವ್ರು ಒಂದ್ಸಲ ಕೈಯ ತಿಡಿದ್ರು ಅಂದರೆ ಯಾವುದೋ ಮಟ್ಟಕ್ಕೆ ಹೋಗಿ ನಿಂತ್ಬಿಡ್ತಾರೆ.
ನಿಜ. ಹಾಂ,
ಖಂಡಿತವಾಗಿ ಮೇಡಮ್. ಅಂದರೆ ಬನ್ನಿ, ನಮ್ಮ ಇಂಟ್ರೊಡಕ್ಷನ್ ಜೊತೆಗೆ ನಮ್ಮ ಸ್ಯಾರೀಸ್ನ ತೋರಿಸೋಣ. ನಮ್ಮ ಹೆಸರು ಪ್ರಕಾಶ್ ಅಂತ.
ಹ್ಞೂ
ನಮ್ಮ ಶಾಪ್ನೇ ಬಂದು ಕಂಚಿಕೋ ಕೀರ್ತಿ ಶುಭಲಕ್ಷ್ಮಿ ಸಿಲ್ಕ್ಸ್ ಅಂತ. ನಮ್ಮ ಶಾಪ್ ಬಂದು ಬೆಂಗಳೂರು ಚಿಕ್ಕಪೇಟೆ Rajatha Complex ಬರುತ್ತೆ.
ಹ್ಞೂ
ನಮ್ಮದು ಟೋಟಲ್ ಎರಡು ಶಾಪ್ ಇರುತ್ತೆ, ಒಂದು ಶುಭಲಕ್ಷ್ಮಿ ಸಿಲ್ಕ್ಸ್, ಇನ್ನೊಂದು ಕೀರ್ತಿ ಶುಭಲಕ್ಷ್ಮಿ ಸಿಲ್ಕ್ಸ್. ಎರಡು ಶಾಪು ಬೆಂಗಳೂರು ಚಿಕ್ಕಪೇಟೆ Rajatha Complex ಬರುತ್ತೆ. ಅದಕ್ಕೆ ಮುಂಚೆ ನಮ್ಮ ಸಮಸ್ತ ನಾಡಿನ ಜನತೆಗೆ ನಮ್ಮ ಶುಭಲಕ್ಷ್ಮಿ ಸಿಲ್ಕ್ಸ್ ಕಡೆಯಿಂದ, Mode On ಚಾನಲ್ ಕಡೆಯಿಂದ ವಂದನೆಗಳನ್ನ ಹೇಳ್ತಾ ಇವತ್ತಿನ ಸ್ಟಾರ್ಟ್ ಮಾಡೋಣ. ಜೊತೆಗೆ ಇನ್ನೂ ಒಂದು ವಿಷಯ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ನೀವು ಚಿಕ್ಕಪೇಟೆ ಬಂದಾಗ ಸಾಕಷ್ಟು ಜನ ಕನ್ಫ್ಯೂಷನ್ ಮಾಡ್ತಾರೆ. ಜೊತೆಗೆ ರೋಡ್ ಉದ್ದಕ್ಕೂ ಕರಿಯೋರು ಇರ್ತಾರೆ. ಜೊತೆಗೆ ನಮ್ಮ Rajatha Complex ಎಂಟ್ರಿ ಆಗಿ ಮೆಟ್ಲು ಜಾಗದಲ್ಲಿ ಸಾಕಷ್ಟು ಜನ ನಿಂತಿರ್ತಾರೆ. ಅವ್ರು ನಿಮಗೆ ಕನ್ಫ್ಯೂಷನ್ ಮಾಡೋ ಸಾಧ್ಯತೆ ಜಾಸ್ತಿ ಇರುತ್ತೆ. ಯಾಕಂದರೆ ಆ ಮೆಟ್ಲು ಜಾಗದಲ್ಲಿ ನಮ್ಮ ಶಾಪ್ ಬರಲ್ಲ.
ಆ ಮೆಟ್ಲತ್ತಿ ಸ್ವಲ್ಪ ಒಳಗಡೆ ಬಂದು ಫಸ್ಟ್ ಲೆಫ್ಟ್ ತೊಗೊಂಡ್ರೆ ನಮ್ಮ ಬೋರ್ಡ್ ಹಾಕಿರ್ತೀವಿ, ಕಂಚಿ ಕೋ ಕೀರ್ತಿ ಶುಭಲಕ್ಷ್ಮಿ ಸಿಲ್ಕ್ಸ್ ಅಂತ. ಇನ್ನೂ ಏನೋ ಕನ್ಫ್ಯೂಷನ್ ಆದರೆ ನೇರವಾಗಿ ನಮ್ಮ ನಂಬರಿಗೆ ಕಾಲ್ ಮಾಡಿ, ನಾವು ಬಂದು ಪಿಕ್ ಮಾಡಿ ಬೆಸ್ಟ್ ಸೆಲೆಕ್ಷನ್ಸ್ ಕೊಟ್ಟು ಬೆಸ್ಟ್ ಪ್ರೈಸ್ ಕೊಟ್ಟು ಖುಷಿ ಖುಷಿಯಾಗಿ ಕಳಿಸ್ಕೊಡ್ತೀವಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ಸ್ಟಾರ್ಟ್ ಮಾಡಿದ್ರೆ. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಒಂದು ಮೂರು ಸಾವಿರ ರೂಪಾಯಿಂದ ಆರು ಸಾವಿರ ರೂಪಾಯಿ ಒಳಗಡೆ ಬರ್ತಕ್ಕಂಥ ವೆರೈಟೀಸ್ನ ತೋರ್ತೀನಿ. ಜೊತೆಗೆ ನಮ್ಮಲ್ಲಿ ನಿಮಗೆ ಇನ್ನೂರೈವತ್ತು ರೂಪಾಯಿಂದ ಅರವತ್ತು ಸಾವಿರ ರೂಪಾಯಿ ಎಲ್ಲ ಸಾರಿ ಸಿಗುತ್ತೆ, ಅಂದರೆ ಗಿಫ್ಟಿಂಗಿಂದ ಅಪ್ ಟು ವೆಡ್ಡಿಂಗ್ ಸೆಲೆಬ್ರಿಟಿವರೆಗೂ. ಜೊತೆಗೆ ನಮ್ಮಲ್ಲಿ ನಿಮಗೆ blouse stitching, gown stitching, aari works ಇದನ್ನು ಕೂಡ ನಾವು ನಿಮ್ಗೆ ಮಾಡ್ಕೊಡ್ತೀವಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ವಿಡಿಯೋನ ಖುಷಿ ಖುಷಿಯಾಗಿ ಸ್ಟಾರ್ಟ್ ಮಾಡೋಣ.
Yes sir.
Start ಮಾಡ್ತಾ ಇದ್ದೀನಿ ಮೂರು ಸಾವಿರದ ಮುನ್ನೂರು ರೂಪಾಯಿ ರೇಂಜಲ್ಲಿ ಅಲ್ವಾನಪ್ಪ ಇದು?
ಹಾಂ,
ಮೂರು ಸಾವಿರದ ಮುನ್ನೂರು ರೂಪಾಯಿ ರೇಂಜಲ್ಲಿ ಸಖತ್ತಾಗಿದೆ item. Bentex border with rust ಆರೆಂಜ್ಗೆ light sky blue contrast, pista green contrast, pista green contrast ಸಖತ್ತಾಗಿದೆ.
pista green contract.
ವೆರೈಟಿನೂ ಸೂಪರ್ ಆಗಿದೆ. ಕಲರ್ ಅಂತೂ ಒಂದಕ್ಕಿಂತ ಒಂದು ಚೆನ್ನಾಗಿ ಬರುತ್ತೆ. ಬೆಲೆನೂ ಕೂಡ ತುಂಬ reasonable, three thousand three hundred rupees ನೋಡಿ.
Yes, so friends ನೋಡ್ತಾ ಇದ್ರಲ್ಲ, ಯಾರಿಗಾದ್ರೂ ಬೇಕಂದರೆ ಇದನ್ನು ಕೂಡ ಒಂದು ಪರ್ಚೇಸ್ ಮಾಡ್ಕೊಳ್ಳಿ.
ಒಂದೊಂದು ಕಲರು ಕೂಡ ಸಖತ್ತಾಗಿದೆ,
ತ್ರೀ ತೌಸಂಡ್ ತ್ರೀ ಹಂಡ್ರೆಡ್ ರುಪೀಸ್ಗೆ ಎಷ್ಟು ಚೆನ್ನಾಗಿದೆ ನೋಡಿ. ಬೆಂಟೆಕ್ಸ್ ಬಾರ್ಡ್ರು, ಚೆಕ್ಸು ಎಲ್ಲ ಬಂದಿದೆ.
ಒಂದಕ್ಕಿಂತ ಒಂದು ಚೆನ್ನಾಗಿದೆ ನೋಡಿ. ಇದು ಲ್ಯಾವೆಂಡರ್ ಕಲರು, ಇದು ಕೂಡ ಸೂಪರ್ ಆಗಿದೆ.
ಹ್ಞೂ
ವೆರೈಟಿನೇ ಟೋಟಲಿ ನ್ಯೂ ಮೇಡಮ್, ಅದು ನೋಡೋ ಹಾಗೆ ಇಲ್ಲ ನೀವು, ಅಷ್ಟು ಚೆನ್ನಾಗಿದೆ.
ಹ್ಞೂ
ಕ್ಲಾಸ್ ಕಲರ್ಸ್ಗಳು ನೋಡಿ, ಎಲ್ಲ ನ್ಯೂ ಶರ್ಟ್ಸ್ಗಳು ಒಂದಕ್ಕಿಂತ ಒಂದು ಚೆನ್ನಾಗಿ ಬರುತ್ತೆ.
ಹ್ಞೂ
ಬನ್ನಿ ಖರೀದಿ ಮಾಡಿ ಅಂತ ಹೇಳ್ತಾ ಬ್ಯೂಟಿಫುಲ್ ಸಾರೀಸ್ನ ನಾನು ನಿಮಗಾಗಿ ತಂದಿದ್ದೀನಿ ಮೇಡಮ್ ನೋಡಿ.
ಹ್ಞೂ ಎಸ್, ಅಫೋರ್ಡಬಲ್ ರೇಂಜಲ್ಲಿ ಫ್ರೆಂಡ್ಸ್, ಯಾರಿಗಾದ್ರೂ ಈ ಕಲೆಕ್ಷನ್ಸ್ ಎಲ್ಲ ಬೇಕಂದರೆ ನೀವು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ತುಂಬ ಚೆನ್ನಾಗಿದೆ. ಆಲ್ಮೋಸ್ಟ್ ಎಲ್ಲ ಸ್ಯಾರೀಸ್ಗಳು ಬಂದ್ಬಿಟ್ಟು ನಮಗೆ ನಮ್ಮ ಕೈಗೆಟ್ಕುವಂಥ ಬಡ್ಜೆಟ್ ಫ್ರೆಂಡ್ಲಿ ರೇಂಜಲ್ಲಿ ಕೊಡ್ತಾ ಇದ್ರೆ ಇವತ್ತಿನ ಕಲೆಕ್ಷನ್ಸೇ ಅದೇನೆ ತುಂಬ ಗ್ರ್ಯಾಂಡಾಗಿ ಕಾಣುತ್ತೆ, ಬಟ್ ಅಫೋರ್ಡಬಲ್ ರೇಂಜಲ್ಲೇ ಇರುತ್ತೆ.
ಎಸ್ ಎಸ್ ಮಾಡ್ಲಾ?
ಸೊ ಈ ವೆರೈಟೀಸ್ ನಿಮ್ಗೆ ಇಷ್ಟ ಆಯ್ತಾ ಇದನ್ನು ಕೂಡ ಬಂದು. ಹಾಂ ಸರ್.
ಇದನ್ನಾಕ್ಲಾ ಇದನ್ನಾಕ್ಲಾ, ತಲೆಯಲ್ಲಿ ಇಡ್ಲಾ ಎಲೆಯಲ್ಲಿ ಇಡ್ಲಾ?
ಸರ್ ಎರಡು ಚೆನ್ನಾಗಿದೆ. ಇದೆ ಸರ್, ಇದೆ ಸರ್, ಇದೆ ಸರ್.
ಓಕೆ, ಸೂಪರ್ ಆಗಿದೆ ಸಾರಿ, ಸೂಪರ್ ಐಟಮು ಮೇಡಮ್. ಇದಂತೂ ನಾನು ರಿಯಲಿ ಹೇಳ್ತೀನಿ, ಎಕ್ಸಲೆಂಟ್ ಐಟಮ್ ನೋಡಿದ್ರೆ.
ಹ್ಞೂ
ಬೆಲೆ ಮೂರುವರೆ ಸಾವಿರ, ಸಖತ್ತಾಗಿದೆ ಮೇಡಮ್ ಸಾರಿ ಮಾತ್ರ.
ಎಸ್,
ಇದು colour three thousand five hundred beautiful saree ಕೊಡ್ತಾ ಇದ್ದೀನಿ.
three thousand five hundred sir. ಓಕೆ.
ಸಖತ್ತಾಗಿದೆ ಮೇಡಮ್ ಸಾರಿ ಮಾತ್ರ. ಇದು ನೋಡಿ ಕಂಪ್ಲೀಟ್ಲಿ ಲೇಟೆಸ್ಟ್. ಈ ಕಾಂಟ್ರಾಸ್ಟ್ ಕಾಂಬಿನೇಷನ್ಸ್ ಅಂತೂ ಬ್ಯೂಟಿಫುಲ್ ಆಗಿದೆ.
ಹ್ಞೂ ಸೊ ಫ್ರೆಂಡ್ಸ್, ಎಷ್ಟು ಗ್ರ್ಯಾಂಡ್ ಆಗಿದೆ ನೀವು ನೋಡ್ತಾ ಇದ್ರ.
ಕಲರ್ಸ್ಗಳು ನೋಡಿ ಮೇಡಮ್, ಒಂದೊಂದು ಕಲರು ಕೂಡ
ಯಾರಿಗಾದ್ರೂ ಈ ಸೀರೆಗಳೆಲ್ಲ ಬೇಕು ಅಂದರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಇದು ಕಂ ಕುಟ್ಟು ಕಾಂಟ್ರಾಸ್ಟ್ ಸ್ಯಾರಿ ಆಗಿರುತ್ತೆ.
ಕುಟ್ಟು ಕಾಂಟ್ರಾಸ್ಟು, ಹೆವಿ ಸ್ಯಾರಿ ಮೇಡಮ್, ತುಂಬ ರಿಚ್ ಆಗಿದೆ ಸ್ಯಾರಿ ನೋಡಿ.
ಹಾಂ,
ಒಂದಕ್ಕಿಂತ ಒಂದು ಸೂಪರಾಗಿ ಬರುತ್ತೆ ನೋಡಿ. ಎಲ್ಲ ಹೊಸ ಟೈಪ್, ಒಂದು ಕಾಮನ್ ಇಲ್ಲ ನೋಡಿ, ಎಲ್ಲ ಲೇಟೆಸ್ಟ್ ಕಂಪ್ಲೀಟ್ ಫ್ಯಾಷನಬಲ್ ಸಾರೀಸು. ಬೆಲೆ ಬಂದು ತುಂಬ ರೀಸನಬಲ್ ಬೆಲೆ, ಮೂರು ಸಾವಿರದ ಐನೂರು ರೂಪಾಯಿ ನೋಡಿ.
yes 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 yes. ಸೊ ಫ್ರೆಂಡ್ಸ್, ಈ ಸೀರೆಲ್ಲ ನೀವು ವೇರ್ ಮಾಡಿದ್ರಿ ಅಂದರೆ ತುಂಬ ರಿಚ್ ಆಗಿರುತ್ತೆ. ಸೊ ಯಾವ್ದಾದ್ರು ಅಕೇಶನ್ಸ್ಗಳಿಗೆಲ್ಲ ವೇರ್ ಮಾಡಿದ್ರಿ ಅಂದರೆ, ಅಥವಾ ಮನೇಲಿ ಯಾರಾದರೂ ಮದುವೆ ಹೊಸದಾಗಿ ಮದುವೆ ಆಗಿರೋ ಹುಡುಗಿ ಎಲ್ಲ ಬಂದಿದ್ರೆ ಗಿಫ್ಟ್ ಎಲ್ಲ ಕೊಡಬೇಕು ಅಂದರೂ ಈ ಥರ ಸೀರೆಗಳನ್ನ ಕೊಡ್ಬೋದು. ತುಂಬ ರಿಚಾಗಿ ಕಾಣುತ್ತೆ.
ಹೌದು, ಆ ಥರ ಫೀಲ್ ಆಗೋದಿಲ್ಲ ಇದೆಲ್ಲ.
ಲೈಕ್ ಮೂರುವರೆ ಸಾವಿರ ರೂಪಾಯಿ ಅನ್ನೋ ಥರನೇ ಇಲ್ಲ.
ನೀವು ಆರಾಮಾಗಿ ಸಾರಿ ಎಲ್ಲ ಉಟ್ರೆ ನೀವು ಹದಿನೆಂಟು ಇಪ್ಪತ್ತು ಸಾವಿರ ರೂಪಾಯಿ ಏನು ಲುಕ್ ಬರುತ್ತೆ ಸೇಮ್ ಬಂದ್ಬಿಡುತ್ತೆ.
ಎಸ್, ಈ ಸೀರೆಗಳೆಲ್ಲ ಬೇಕಾ ಇದನ್ನು ಕೂಡ ಬಂದು purchase.
ಅನ್ಕೊಂಡಿದ್ದೀನಿ ನಿಮಗೆ madam.
Sir sir video start ಆಗಿದೆ ಸರ್.
ಬಿಡ ಮೇಡಮ್, ನಮ್ಮ ಹುಡುಗ ಮದುವೆ ಮಾಡೋಣ ಅನ್ಕೊಂಡು ಮಾತಾಡ್ತಾ ಇದ್ದೆ, ನೀವು ವಿಡಿಯೋ ಆನ್ ಮಾಡ್ಬಿಟ್ರಾ?
ಎಸ್
ಮೇಡಮ್. ನೋಡಿ, ಈಗ ನಾನು ನಿಮಗೆ ಸ್ಟಾರ್ಟ್ ಮಾಡ್ತಾ ಇದ್ದೀನಿ.
ಹ್ಞೂ
ಸೂಪರ್ ಸಾರಿ, ಸಖತ್ತಾಗಿದೆ.
ಹ್ಞೂ
ಇದ್ರ ಬೆಲೆ ಬಂದು ಮೂರು ಸಾವಿರದ ಎಂಟುನೂರು ರೂಪಾಯಿ madam.
ಹ್ಞೂ Okay.
Super saree, beautiful colours combinations, ಒಂದಕ್ಕಿಂತ ಒಂದು ಸಖತ್ತಾಗಿದೆ ಮೇಡಮ್.
ಹ್ಞೂ
ನೋಡಿ, ವೆರೈಟಿನೇ ಲೇಟೆಸ್ಟ್. ಇದು ಫಿಫ್ಟಿ ಫಿಫ್ಟಿ ರೇಷ್ಮೆ ಮೇಡಮ್ ಇದು.
ಹಾಂ, ಫಿಫ್ಟಿ ಫಿಫ್ಟಿ ರೇಷ್ಮೆ ಅಂದ್ರೇ ನನ್ನ ಫೇವ್ರೇಟ್.
ಫಿಫ್ಟಿ ಫಿಫ್ಟಿ ರೇಷ್ಮೆ. ಕಲರ್ಸ್ಗಳಂತೂ ಮೇಡಮ್ರೆ ಈ ಸತಿ ಬಂದ್ರೆ ಅವೆಲ್ಲ ಹೊಸ ಕಲರ್ಸ್ಗಳೇ ನೋಡಿ.
ಓಕೆ.
ಕಂಪ್ಲೀಟ್ ಲೇಟೆಸ್ಟ್ ಕಲರ್ಸ್, ಒಂದು ಪೀಸ್ ಕೂಡ ಕಾಮನ್ ಇಲ್ಲ ಮೇಡಮ್. ನೋಡಿ, ಎಲ್ಲ ನ್ಯೂ ಶರ್ಟ್ಸ್ಗಳೇ.
ಸೊ ಫ್ರೆಂಡ್ಸ್, ನೋಡ್ತಾ ಇದ್ರಲ್ಲ ಎಷ್ಟು ಗ್ರ್ಯಾಂಡ್ ಆಗಿದೆ ಅಂತ ಸೀರೆಗಳು. ಯಾರಿಗಾದ್ರು ಬೇಕಾ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ತುಂಬ ಗ್ರ್ಯಾಂಡ್ ಆಗಿದೆ. Three thousand eight hundred rupees affordable range. ಇದರಲ್ಲಿ ಫಿಫ್ಟಿ ಫಿಫ್ಟಿ ರೇಷ್ಮೆ ಅಂತ ಹೇಳ್ತಾರೆ. ಅಂದರೆ ಒಂದೆಳೆ ರೇಷ್ಮೆ ಕೂಡ ನಿಮಗೆ ಬಂದಿರುತ್ತೆ ಇದರಲ್ಲಿ.
ಹೌದು ನೋಡಿ,
ಇದಲ್ಲದೆ ನಿಮಗೆ ಆಫರ್ಸ್ ಕೂಡ ಅವೈಲೇಬಲ್ ಇದೆ. ನಾನ್ನೂರೈವತ್ತು ರೂಪಾಯಿ ಮೇಲ್ಪಟ್ಟು ನೀವು ಯಾವ ಸೀರೆಗಳನ್ನ ಪರ್ಚೇಸ್ ಮಾಡಿದ್ರು ನೀವು ಹೇಳಿ.
ನಮ್ಮಲ್ಲಿ ನಿಮಗೆ ನೋಡಿ, ನಾನು ಹೇಳ್ಬೇಕಿತ್ತು, ನಮ್ಮ ಮೇಡಮ್ ಹೇಳ್ತಾ ಇದ್ರೆ ನಾನ್ನೂರೈವತ್ತು ರೂಪಾಯಿ ಮೇಲ್ಪಟ್ಟು ನಮ್ಮಲ್ಲಿ ನೀವು ಹತ್ತು ಪೀಸ್ ಮೇಲೆ ಮಿಸ್ ಮ್ಯಾಚ್ ಮಾಡಿ ತೊಗೊಂಡ್ರೆ ಟೆನ್ ಪರ್ಸೆಂಟ್ ಡಿಸ್ಕೌಂಟ್ ಕೊಡ್ತೀವಿ.
ಹಾಂ, ಹ್ಞೂ
ಇಪ್ಪತ್ತೈದು ಸಾವಿರ ರೂಪಾಯಿ ಮೇಲೆ ಬಿಲ್ ಮಾಡಿದ್ರೆ ಟೆನ್ ಪರ್ಸೆಂಟ್ ಡಿಸ್ಕೌಂಟು, ಜೊತೆಗೆ thousand five hundred rupees worth ಒಂದು ಸಾರಿ ಕೂಡ ಗಿಫ್ಟ್ ಆಗಿ ನಿಮಗೆ ಕೊಡ್ತಾ ಇದೀವಿ. ಬನ್ನಿ ಖರೀದಿ ಮಾಡಿ ಅಂತ ಹೇಳ್ತಾ beautiful sarees three thousand eight hundred rupees, fifty fifty range
S, ಈ ಸ್ಯಾರಿ ಕೂಡ ಅದರಲ್ಲಿ ಇನ್ಕ್ಲೂಡ್ ಆಗಿರುತ್ತೆ. ನಿಮ್ಗೆ ಏನಾದರೂ ಟೆನ್ ಸ್ಯಾರೀಸ್ ಎಲ್ಲ ಬೇಕಂದರೆ ಇದರಲ್ಲಿ ಕೂಡ ಮಿಕ್ಸ್ ಮ್ಯಾಚ್ ಮಾಡಿ ಪರ್ಚೇಸ್ ಮಾಡ್ಕೊಂಡ್ರೆ ಇದು ಕೂಡ ನಿಮಗೆ ಆಫರ್ ಸಿಕ್ಬಿಡುತ್ತೆ.
ಮೇಡಮ್. ಈ ಸತಿ ಗೋಲ್ಡ್ಗೆ ವೈನ್ ಬಾರ್ಡರ್ ತೋರಿಸ್ತೀನಿ.
ವಾವ್,
ಸೂಪರ್ ಸಾರಿ ನೋಡಿ, ಬ್ಯೂಟಿಫುಲ್ ಆಗಿದೆ ಕಲರು ಕಾಂಬಿನೇಷನ್ಸ್, ಸಖತ್ ಸಾರಿ ಇದು.
ಹ್ಞೂ ಹೊಸ ಕಾಂಬಿನೇಷನ್. ಹ್ಞೂ
ಬ್ರೊಕೆಡ್ ಸಾರಿ ಅಂತ ಹೇಳ್ತಿದ್ವಿ, ರಿಸೆಪ್ಷನ್ ವೇರಬಲ್ ಬ್ರೊಕೆಡ್ ಸಾರಿ.
ಓಕೆ.
ಇದು ಬಂದು ಆ್ಯಕ್ಚುಲಿ ರಿಸೆಪ್ಷನ್ ಕೊಡ್ಬೋದು, ಅಷ್ಟು ಗ್ರ್ಯಾಂಡ್ ಆಗಿದೆ. ಬೆಲೆ ಬಂದು ನಾಲ್ಕರಿಂದ ಐದರೊಳಗಡೆ ಬರ್ತಕ್ಕಂಥ ವೆರೈಟಿ ಇದು.
ಹ್ಞೂ ಹ್ಞೂ
Four thousand to five thousand before. ನೋಡಿ, ಒಂದೊಂದು ಕಲರ್ ಕೂಡ ಸಖತ್ತಾಗಿದೆ ಮೇಡಮ್. ನೋಡಿ, ಆರೆಂಜ್ ವಿತ್ ಗ್ರೀನ್. ಎಷ್ಟು ಮೂಮೆಂಟ್ಸ್ ಇದೆ ಅಂದರೆ ಮೇಡಮ್ ಇದು ಅಷ್ಟು ಫಾಸ್ಟ್ ಮೂವಿಂಗ್ ಇದೆ ಸಾರಿ. ನೋಡಿ, ಎಲ್ಲ ಒಂದೊಂದು ಕೂಡ ಸಖತ್ತಾಗಿದೆ ಮೇಡಮ್ ಸಾರೀಸ್.
ಓಕೆ.
ನೋಡಿ, ಕಂಪ್ಲೀಟ್ ಲೇಟೆಸ್ಟ್, ಬೆಲೆನೂ ಕೂಡ ತುಂಬ reasonable.
ಹ್ಞೂ
Four to five thousand rupees ರೇಂಜಲ್ಲಿ ಒಂದು ರಿಸೆಪ್ಷನ್ ವೇರಬಲ್ ಗ್ರ್ಯಾಂಡ್ ಸಾರಿ.
ಸೂಪರು.
ನೋಡಿ, ಕಲರ್ಸ್ ಎಲ್ಲ ಹೊಸ ಕಲರ್ಸ್ಗಳು, ಸೆಲ್ಫ್ ಇದೆ, ಕಾಂಟ್ರಾಸ್ಟ್ ಇದೆ, ಒಂದಕ್ಕಿಂತ ಒಂದು ಚೆನ್ನಾಗಿದೆ ನೋಡಿ ಮೇಡಮ್.
ಹ್ಞೂ ಸೊ ಫ್ರೆಂಡ್ಸ್, ಯಾರಿಗಾರು ಈ ಕಲೆಕ್ಷನ್ಸ್ ಎಲ್ಲ ಬೇಕಿತ್ತಾ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. Affordable range, completely grand ಆಗಿದೆ, ರಿಚ್ ಆಗಿದೆ.
S, affordable price ಕೂಡ ಹೌದು ನೋಡಿ,
ಎಷ್ಟು ಸೀರೆ ಬೇಕಾದ್ರೂ ನೀವು ಬಂದು ಪರ್ಚೇಸ್ ಮಾಡ್ಕೊಬೋದು. ಯುನೀಕ್ ಕಲೆಕ್ಷನ್ಸು. ಸೊ ಬೇಕಂದರೆ ಇದನ್ನು ಕೂಡ ಬನ್ನಿ ನೋಡಿ ಹೇಗಿದೆ, ನೋಡಿ ಎಷ್ಟು ಕಲರ್ಫುಲ್ ಆಗಿದೆ.
ಕಲರ್ಸ್ಗಳಂತೂ ಒಂದಕ್ಕಿಂತ ಒಂದು ಸಖತ್ತಾಗಿದೆ
ಈ ಸೀರೆಗಳನ್ನ ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ಮೇಡಮ್. ಮೇಡಮ್ ನೆಕ್ಸ್ಟ್ ನಾನು ನಿಮ್ಗೊಂದು ಸೆಲೆಬ್ರಿಟಿ ಸಾರಿ ಕೊಡ್ತಾ ಇದ್ದೀನಿ.
ಹ್ಞೂ
ಕಂಪ್ಲೀಟ್ ಸೆಲೆಬ್ರಿಟಿ ಸಾರಿ, ಲೇಟೆಸ್ಟ್ ಆಗಿದೆ, ಗ್ರ್ಯಾಂಡ್ ಆಗಿದೆ ಸಾರಿ, ತುಂಬ ಚೆನ್ನಾಗಿದೆ, ಆನಲ್ಲೂ ಇದೆ,
ಅದಲ್ಲೂ ಇದೆ, ಕರೆಕ್ಟ್.
ಸೂಪರ್ ಆಗಿದೆ ಸಾರಿ, ಸಖತ್ತಾಗಿದೆ ಮೇಡಮ್ ಅವರೇ.
ಹಾಂ,
ಕಂಪ್ಲೀಟ್ ಲೇಟೆಸ್ಟ್. ಏನು ಕಾನಲ್ಲಿದೆ ಅಂದರೆ ಇವಾಗ ಟ್ರೆಂಡಲ್ಲಿ ಆನ್ ಆಗಿದೆ ಇದು ಸಾರಿ, ಅದಕ್ಕೋಸ್ಕರ ಆನಲ್ಲಿದೆ ಅಂತ ಹೇಳಿದೆ.
ಎಸ್,
Completely latest reception wearable celebrity saree, celebrity tissue ಅಂದರೆ ಆ್ಯಕ್ಚುಲಿ ಇದು ಪ್ಯೂರ್ ಬರಲ್ಲ ಮೇಡಮ್, ಇಮಿಟೇಷನ್ ಸಾರಿ ಇರೋದನ್ನ ಹೇಳಿಕೊಡೋಣ. ನೋಡಲಿಕ್ಕೆ ಪ್ಯೂರ್ ಥರನೇ ಫೀಲ್ ಆಗುತ್ತೆ, ಬಟ್ ಪ್ಯೂರ್ ಅಲ್ಲ ಮೇಡಮ್ ಇದು. ಇದ್ರ ಬೆಲೆ ಬಂದು ಐದರಿಂದ ಆರು ಸಾವಿರ ರೂಪಾಯಿ ಮೇಡಮ್. Quality premier quality, ಬಂದು ಧಾರಾಳವಾಗಿ ಚೆಕ್ ಮಾಡಿ ಆಮೇಲೆ ತೊಗೊಂಡೋಗಿ.
ಹ್ಞೂ ಎಸ್.
ನಾನು ತೋರಿಸೋ ಪ್ರತಿಯೊಂದು ಸಾರಿನೂ ಕೂಡ ಬ್ಯೂಟಿಫುಲ್ ಆಗಿರೋ ಸಾರಿನೇ ನಾನು ನಿಮಗಾಗಿ ತಂದಿದ್ದೀನಿ ನೋಡಿ. ಎಲ್ಲ ಒಂದಕ್ಕಿಂತ ಒಂದು ಸೂಪರ್ ನೋಡಿ, ಎಂತೆಂಥ ವೆರೈಟಿ ಬಂದ್ಬಿಟ್ಟದೆ. ಅದಕ್ಕೆ ನಮ್ಮ ಸೋಮಿಗೆ ಬೇಗ ಮೊದ ಮಾಡ್ಕೊಳ್ಳ ಅಂತ ಇದ್ದೀನಿ, ಕೇಳ್ತಾ ಇಲ್ಲ ನಮ್ಮ ಮಾತನ್ನ. ಹಾಂ ನೋಡಿ.
ಸೊ ಫ್ರೆಂಡ್ಸ್ ನೋಡ್ತಾ ಇದ್ರ, ನಿಜ ಹೇಳ್ತೀನಿ, ಇದೆಲ್ಲ ಬಂದ್ಬಿಟ್ಟು the best variety. ನನ್ನ ಕೇಳಿದ್ರಿ ಅಂದರೆ ಲೈಕ್ ನಾನು ಪರ್ಸ್ನಲಿ ಇಂಥ ಸ್ಯಾರಿಗಳನ್ನೇ ಪ್ರಿಫರೆನ್ಸ್ ಮಾಡೋದು. ಯಾ ಯಾಕೆಂದರೆ ನಿಮಗೆ ಒಂದು ಇಪ್ಪತ್ತು ಸಾವಿರ ರೂಪಾಯಿ ನಿಮ್ಮ ಬಡ್ಜೆಟ್ ಅಂದರೆ ಇದರಲ್ಲೊಂದು ನಾಲ್ಕೈದು ಸೀರೆ ಧಾರಾಳವಾಗಿ ಬಂದ್ಬಿಡುತ್ತೆ.
ಹೌದು ಮೇಡಮ್, ಧಾರಾಳವಾಗಿ.
ಸೊ ನೀವು ಅಮೌಂಟ್ ತೊಗೊಂಬಂದು ಈ ಥರ ಗ್ರ್ಯಾಂಡ್ ಆಗೋ ಇರುತ್ತೆ, ಎಲ್ಲ ಅಕೇಶನ್ಸ್ಗಳಿಗೂ ಬೇರೆ ಬೇರೆ ಸೀರೆಗಳನ್ನ ವೇರ್ ಮಾಡ್ಬೋದು.
ಹೌದು,
ಈ ಸೀರೆ ಎಲ್ಲ ನೋಡಿ, ಇದೆಲ್ಲ ನೋಡಲಿಕ್ಕೆ ಒಂದು ಮೂವತ್ತು ನಲ್ವತ್ತು ಸಾವಿರ ರೂಪಾಯಿ ರೇಂಜಲ್ಲಿ ಏನು ಬರುತ್ತೆ ಎಕ್ಸಾಕ್ಟ್ ಅದೇ ಥರ ಮಾಡಿಕೊಟ್ಟಿದ್ದಾರೆ.
ಎಸ್
ಪ್ರೀಮಿಯಮ್ ಆಗಿದೆ, ಕನ್ಫ್ಯೂಷನ್ ಆಗುತ್ತೆ ಇದು ಪ್ಯೂರಾ ಇಲ್ಲ ಆರ್ಟ್ ಸಿಲ್ಕಾ ಅಂತ, ಅಷ್ಟು ಸೂಪರ್ ಆಗಿದೆ. ಈ ಕಲೆಕ್ಷನ್ಸ್ ಎಲ್ಲ ಬೇಕಾ ಇದನ್ನ ಕೂಡ ಬಂದು ಶುಭಲಕ್ಷ್ಮಿ ಸಿಲ್ಕ್ಸ್ ಅಲ್ಲೇ ಪರ್ಚೇಸ್ ಮಾಡ್ಕೊಳ್ಳಿ.
ಎಸ್ ಮೇಡಮ್, ಒಂದಕ್ಕಿಂತ ಒಂದು ಸೂಪರ್ ವೆರೈಟಿ ನಾನು ಇವತ್ತಿನ ವಿಡಿಯೋದಲ್ಲಿ ತೋರಿಸ್ತೀನಿ. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಒಂದು ಮೂರು ಸಾವಿರ ರೂಪಾಯಿಂದ ಸ್ಟಾರ್ಟ್ ಮಾಡಿ ಆರು ಸಾವಿರ ರೂಪಾಯಿ ಒಳಗಡೆ ಬರ್ತಕ್ಕಂಥ ಪ್ರತಿಯೊಂದು ವೆರೈಟೀಸ್ನು ಜಸ್ಟ್ ಡಿಸೈನ್ ಆಗಿ ತೋರಿಸಿದ್ದೀನಿ. ಇದಕ್ಕೂ ದಾಟಿ ನಿಮಗೆ ಎಷ್ಟು ಬೇಕಾ ಕಲೆಕ್ಷನ್ಸು ನಿಮಗೆ ಸಿಕ್ಕತ್ತೆ. ನೇರವಾಗಿ ನಮ್ಮ ಶಾಪ್ ವಿಸಿಟ್ ಮಾಡಿದ್ರೆ ಎಷ್ಟು ಬೇಕಂದ್ರೂ ನೀವು ನೋಡ್ಬೋದು ಅಂತ ಹೇಳ್ತಾ ಬನ್ನಿ, ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ತೋರಿಸಿ ಇವತ್ತಿನ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ.
Thank you so much sir.